Sanjevani.
ನೋಡ್ರಿ, ನಾನು ನೋಡ್ರಿ, ನಂದು ನೋಡ್ರಿ, ಈ ಈ ಈ ರಾಜ್ಯವನ್ನು, ಈ ದೇಶವನ್ನು ನಾನು ಚಿತ್ರವನ್ನು ನೋಡಿದಂಥ ಟೈಮಲ್ಲಿ, ಭಾರತದಲ್ಲಿ ಕರ್ನಾಟಕ ಅಂತ ನೋಡಿದಂಥ ಟೈಮಲ್ಲಿ ಕೆಲವೊಂದು ಅಭಿಪ್ರಾಯಗಳು ವೈಯಕ್ತಿಕವಾಗಿ ಅವ್ರವ್ರ ಯೋಚನೆಗಳ ತಕ್ಕಂತೆ ಮಾತಾಡ್ಬೋದು.
ಕಮೆಂಟ್ ಇದೆಯಲ್ಲ, ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಸರ್?
ನಾನು ಯಾವತ್ತೂ ಕೂಡ ಅವ್ರಿಗೆ ವೈಯಕ್ತಿಕವಾದಂಥ ವಿಚಾರಗಳು, ವೈಯಕ್ತಿಕವಾದಂಥ ಈ ರೀತಿ ಹೇಳಿಕೆಗಳ ಬಗ್ಗೆ ನಾನು ವಿರೋಧ ಅಲ್ಲ.
ಈ ಜಾತಿ ಮತ್ತು ವಿಚಾರ ಬಗ್ಗೆ
ಅಂದರೆ ನಾನು ಯಾವತ್ತಿದ್ರೂ ಕೂಡ
ಅಲ್ಲ, ಅಶೋಕ್ ಅವ್ರ ಹೇಳಿಕೆ ವೈಯಕ್ತಿಕ ಅಂತೀರಾ?
ಅಲ್ಲ ಸರ್, ಅಂದ್ರೆ
ನಾನು ಯಾವತ್ತಿದ್ರೂ ಕೂಡ ಈ ರಾಜ್ಯದಲ್ಲಿದ್ದಂಥ ಜನರ ಹಿತದೃಷ್ಟಿಯನ್ನು ನೋಡಿದಂಥ ಟೈಮಲ್ಲಿ ನನ್ನ ಆಸೆ ಇಷ್ಟೇ, ಈ ರಾಜ್ಯದಲ್ಲಿದ್ದಂಥ ಎಲ್ಲ ಜನಾಂಗದವರು ಎಲ್ಲರೂ ಕೂಡ ಒಂದು ತಾಯಿಯ ಮಕ್ಕಳು ಅನ್ನೋಂಥ ಭಾವನೆಯಿಂದ ನಾನು ರಾಜಕಾರಣವನ್ನು ಮಾಡ್ಕೊತ ಬಂದಿದ್ದೀನಿ. ಅವರು ವೈಯಕ್ತಿಕನ ಇಲ್ಲ ಪಾರ್ಟಿ ಡಿಸಿಷನ್ನು, ನಾನು ಪಾರ್ಟಿ ಪರವಾಗಿ ನಾನು ಇವತ್ತು ಇಲ್ಲಿ ಕುಂತು ಮಾತಾಡ್ತಾ ಇಲ್ಲ. ನನ್ನ ಆಸೆ ಏನಂದರೆ, ಪಾರ್ಟಿ ಇವತ್ತು ಜೊತೆಯಲ್ಲಿ, ಇವತ್ತು ಪಾರ್ಟಿ ಅನ್ನೋದಕ್ಕಿಂತ ನಾನು ಇವತ್ತು ರಾಮುಲು ಅಂದ ತಕ್ಷಣ ಪಾರ್ಟಿ ಅಂದೇ ಅಂತಾರೆ ಅನ್ನೋದಕ್ಕಿಂತ ನಾನು ಬೇರೆಯವ್ರನ್ನ ಈ ರೀತಿ ನಾನು ಅವ್ರನ್ನ ಕೆಟ್ಟವರು ಇವರು ಒಳ್ಳೆಯವ್ರು ಅನ್ನೋಂಥದ್ದಿಲ್ಲ. ನಾನು ಎಲ್ಲರ ದೃಷ್ಟಿಯಲ್ಲಿ
ಇಲ್ಲ,
ಅಂದ್ರೆ ನಿಮ್ಮ ನಾಯಕರ ಹೇಳಿಕೆಗಳಿಗೆ ಸಮ್ಮತಿ
ನಾನು ಎಲ್ಲರೂ ಕೂಡ ಒಂದೇ.
ಬಡ್ಜೆಟ್ ಹಂಚಿಕೆ ಆಲ್ are equal, budget ಹಂಚಿಕೆ ಆಲ್ are equal ಆಗಿದೆ ಅಂತ
ಇಲ್ಲ ಸರ್.
ನಾನು ನನ್ನ ದೃಷ್ಟಿಯಲ್ಲಿ ಎಲ್ಲರನ್ನೂ ಕೂಡ ಸೋಲಾಗಿ
ತೃಪ್ತಿ ಇದೆಯಾ?
ಸರ್, KIADB
ನೋಡಬೇಕು.
ಡೆಲ್ಲಿಗೆ ಹೋದ ಎಲ್ಲಿ ಸರ್?
ಒಳಗಡೆ ಮುಸ್ಲಿಂ ಇದಕ್ಕೆ ಈ 20% ಮೀಸಲಾತಿ ಇಟ್ಟಿದ್ದಾರೆ ಸರ್, ಈ KIADB ಜಾಗದಲ್ಲಿ ಟೆಂಡರ್ ಇದರಲ್ಲಿ ಎಲ್ಲ.
ನೋಡ್ರಿ, ಯಾರ್ಯಾರ ಮನಸ್ಥಿತಿಗಳು ಇವತ್ತು ಅವ್ರ ಮನಸ್ಥಿತಿಗಳು ಅವ್ರಿಗೆ ಏನನ್ನ ಒಳ್ಳೇದಾಗಬೇಕಂದೇಳಿ ಯೋಚನೆ ಮಾಡಿರ್ಬೋದು, ಇಟ್ಟಿರ್ಬೋದು.
ಅದಕ್ಕೆ ಏನ್ ಹೇಳ್ತೀರಿ ಸರ್ ನಿಮ್ಮ ಸ್ಟ್ಯಾಂಡ್?
ಯಾವ ಕೊಟ್ಟಿಲ್ಲ ಅನ್ನೋಂಥ ವಿಚಾರ ಬಂದಂತ ಅದ್ರ ಬಗ್ಗೆ ನಾನು ಡಿಬೇಟ್ ಮಾಡ್ತಾಯಿದ್ದೇನೆ.
ಅದಕ್ಕೆ ನಿಮ್ಮ ನಾಯಕರೇ ವಿರೋಧ ಮಾಡ್ತಾ ಇದಾರಲ್ಲ ಸರ್, ಮತ್ತೆ ನಿಮ್ಮ ಸ್ಟ್ಯಾಂಡ್ ಏನು ಸರ್ ಅದಕ್ಕೆ?
ಇಲ್ಲ, ನಾನು ಅವ್ರು ನೋಡಿ, ನನ್ನ ಸ್ಟ್ಯಾಂಡು ಈ ರಾಜ್ಯದಲ್ಲಿದ್ದಂಥ ಎಲ್ಲ ಜನಾಂಗದವರು ಒಂದು,
ಅಶೋಕ್ ಅವ್ರ ಹೇಳಿಕೆ ವೈಯಕ್ತಿಕನಾ ಸರ್?
ಎಲ್ಲರೂ ಕೂಡ ಅವ್ರು ಏನನ್ನ ಹೇಳಿ. ಇವಾಗ ನಾನು ಹೇಳ್ತಾ ಇರೋದೇನು, ಈ ರಾಜ್ಯದಲ್ಲಿದ್ದಂಥ ಎಲ್ಲ ಜನಾಂಗದವ್ರನ್ನ ಒಂದು ಮಾಡಿಕೊಂಡು ಇವತ್ತು ಬಜೆಟನ್ನು ಕೊಡೋಂಥ ಟೈಮಲ್ಲಿ ಇವತ್ತು ಹಿಂದುಳಿದಂಥ ಜಾತಿಗಳನ್ನ ತಿರಸ್ಕಾರ ಮಾಡಬಾರ್ದು, SC STಗಳನ್ನ ತಿರಸ್ಕಾರ ಮಾಡಬಾರ್ದು, OBCಗಳನ್ನ ತಿರಸ್ಕಾರ ಮಾಡಬಾರ್ದು, ಮೇಲೆ ವರ್ಗದ ಜನರನ್ನ ತಿರಸ್ಕಾರ ಮಾಡಬಾರ್ದು, ರೈತರನ್ನ ಸಮಾನ ಮನಸ್ಕಾರದಿಂದ ನೋಡಬೇಕು, ಮಹಿಳೆಯರನ್ನ ಕೂಡ ಸಮಾನ ಮನಸ್ಕಾರದಿಂದ ನೋಡಬೇಕು, ಎಲ್ಲರಿಗೂ ಸಂಬಂಧಪಟ್ಟಿರುವಂಥ ಬಜೆಟ್ ಆಗಬೇಕು ಅನ್ನೋಂಥ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯದಾಗಲಿ ಅಲ್ಲ.
ಈಗ ಅಶೋಕ್ ಅವ್ರ ಹೇಳಿಕೆ ಖಂಡನೆ ಮಾಡ್ತೀರಾ ಭಯೋತ್ಪಾದನಾ?
ನಾನು ಯಾರ ಬಗ್ಗೆ ಕೂಡ ಖಂಡನೆ ಮಾಡೋಕ್ಕೆ ಹೋಗಲ್ಲ. ಅವ್ರವ್ರ ಪರ್ಸನಲ್ ಆಗಿರ್ಬೋದು, ಅವ್ರವ್ರ ಹೇಳಿಕೆಗಳಾಗಿರ್ಬೋದು, ಅವ್ರು ಏನು ಬೇಕಾದರೆ ಮಾತಾಡ್ಬೋದು, ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ.
ಅಲ್ಲ, ನೀವು ಪಾರ್ಟಿ ಬೌಂಡ್ರಿನಲ್ಲಿ ಇದ್ದೀರಲ್ಲ ನೀವು, ಲೋಕಲ್ ಲೀಡರ್ಸ್, ವಿರೋಧ ಪಕ್ಷದ ಸ್ಥಾನದಲ್ಲಿರ್ತಕ್ಕಂಥವ್ರು
ನಂದು ಏನಿದೆ, ನನ್ನ ಮನಸ್ಸಲ್ಲಿ ಏನಿದೆ ಅದು ನಾನು ಹೇಳ್ತಾ ಇದ್ದೀನಿ.
ಪಾರ್ಟಿ ಬೇಸ್
ಪಾರ್ಟಿ ಬೇಸ್ ಆದರೂ ಕೂಡ ನಾನು ಇವರು ರಾಮುಲು ಮಾತಾಡ್ತಾ ಇದ್ದಾನೆ ಅಂದ್ರೆ ರಾಮುಲು ಅವರು ವೈಯಕ್ತಿಕವಾದಂಥ ಮಾತಾಡೋ ಜೊತೆ ಪಾರ್ಟಿ ಅಂತೂ ಅದ್ರ ಜೊತೆಲಿ ಇದ್ದೇ ಇರ್ತತೆನ.
sir, BJP ಪ್ರತಿಭಟನೆ ಬೆಂಬಲ ಇದೆಯಾ ಇಲ್ಲ ಸರ್?
ಅಲ್ಲ ಸಿದ್ದರಾಮಯ್ಯನವರು ಅಲ್ಪಸಂಖ್ಯಾತರಿಗೆ 20% ಅನುದಾನನ ಹಣ ಮೀಸಲಿಟ್ಟಿರೋದು is it okay or not?
ಅಲ್ಲ ರೀ, ನಾನು ಇವತ್ತು ಅವ್ರು ಯಾರಿಗೋ ಮೀಸಲಾತಿ ಅವ್ರಿಗೆ ಇಷ್ಟು ಜಾಸ್ತಿ ಮಾಡಿದಾರ ಮೀಸಲಿಟ್ಟಾರ ಅನ್ನೋದಕ್ಕಿಂತ ನಾನು ಏನು ಕೊಟ್ಟಿಲ್ಲ ಅನ್ನೋದು ಮಾತಾಡಿದ್ರೆ ಆಯ್ತಲ್ಲ.
ಅಲ್ಪಸಂಖ್ಯಾತರಿಗೆ 20%. ಆಯ್ತು, ಅದು ಆಯ್ತು. ಅಲ್ಲ, ಇದ್ರ ಬಗ್ಗೆ ನಿಮ್ಮ
ಇವಾಗ ನಾನು ನನ್ನ ಅಭಿಪ್ರಾಯ ಏನಂದರೆ,
ಅದ್ರ ಬಗ್ಗೆ ನಿಮ್ಮ
ಈಗ
ಯಾರೋ ಕೊಟ್ಟಿರಂದೇಳಿ ಅವನ ಮೇಲೆ ಯಾಕೆ ದ್ವೇಷ ಮಾಡ್ಕೊಂಡು ಅವ್ರ ಮೇಲೆ ಯಾಕೆ ದ್ವೇಷ ಮಾಡಬೇಕು?
ನೋ ನೋ ನೋ, ಈಗ
ಅವ್ರ ಮೇಲೆ ದ್ವೇಷ ಮಾಡೋದಕ್ಕಿಂತ
ಅಲ್ಲ ಸರ್, ಮತ್ತೆ ನಿಮ್ಮ ಪಕ್ಷದ ನಾಯಕರು ಏನ್ ಮಾಡ್ತಾ ಇದಾರೆ ಸರ್ ಅದ್ರ ಬಗ್ಗೆ?
ನಿಮ್ಮ ಅಸಮಾಧಾನ ಬಡ್ಜೆಟ್
ನಂದೇನಂದರೆ
ಅಲ್ಲ ರೀ, ಅಶೋಕ್
ಅಶೋಕ್ ಅವರು
ನಾನು
ಅಸಮಾಧಾನ
ಆ ರೀತಿ
ನಾನು ನಾನು
ಆಗಿದೆ ಬೇರೆ ಬೇರೆ
ವಿಚಾರ ಏನಂದ್ರೆ ಸರ್,
ನೋಡ್ರಿ ನೋಡ್ರಿ
ಕೊಟ್ಟಿರ್ತಕ್ಕಂಥ ಅನುದಾನ ಬಡ್ಜೆಟ್
ಜಿಲ್ಲೆಗೆ
ನೋಡ್ರಿ ನಾನು
ಕೊಟ್ಟಿಲ್ಲ, ಪಾರ್ಶಾಲಿಟಿ ಆಗಿದೆ.
ಏನ್ ಕೊರತೆ ಇದೆ ಅನ್ನೋದ್ರ ಬಗ್ಗೆ ಹೇಳಿದ್ರಿ
ನೋಡ್ರಿ ಸರ್, ಒಂದು ನಿಮಿಷ ಒಂದು ನಿಮಿಷ. ನಾನು ಕಲ್ಯಾಣ ಕರ್ನಾಟಕದ ಭಾಗದಿಂದ ಒಬ್ಬ ರಾಜಕಾರಣಿ ಆಗಿರೋ ಕಾರಣ ಇಲ್ಲಿ ಎಲ್ಲ ಜಾತಿಯ ಜನರು, ಎಲ್ಲ ಧರ್ಮೀಯ ಜನರು ಇದ್ದಾರೆ.
ಬೇಕು.
ನೋಡ್ರಿ, ಈ ಪೊಲಿಟಿಕಲ್ ಆಗಿ ನಾವು ಯೋಚನೆ ಮಾಡಿದಂಥ ಟೈಮಲ್ಲಿ ಈ ಜಾತಿಯವರು ಬೇಡ, ಈ ಜಾತಿಯವರು ಬೇಕನ್ನೋಕೆ ಹೋಗೋಕ್ಕಾಗಲ್ಲ. ಎಲ್ಲರನ್ನ ಜಾತಿಯವ್ರನ್ನ ಸಮಾನ ಮನಸ್ಕರದಿಂದ ನೋಡಬೇಕಾಗಿದೆ. ಅದನ್ನೇ ರಾಜಕಾರಣಿ ಅನ್ನೋದು. ನನ್ನ ಉದ್ದೇಶ ಎಲ್ಲ ಜಾತಿಯ ಜನರು ಸಮಾನ ಮನಸ್ಕರಿಂದ ನೋಡೋಂಥ ಒಬ್ಬ ರಾಮುಲು, ಒಬ್ಬ ಎಲ್ಲರನ್ನು ಕೂಡ ಒಪ್ಕೊಂಡಂಥ ನಾಯಕ.
ಸರ್. 25,000 ಅಲ್ಪಸಂಖ್ಯಾತ ವಿದ್ಯಾರ್ಥಿ ಆಗ್ಬೇಕು, ಉಳಿದವ್ರು ಆಗ್ಬಾರ್ದ ಹಿಂದೂಗಳು ಹಾಗಾದ್ರೆ?
ಮ್ಯಾಥಮೆಟಿಕ್ಸ್ ಸ್ಟ್ಯಾಟಿಸ್ಟಿಕ್ಸ್ ಏನ್ ಹೇಳ್ತವೆ ಅಂದ್ರೆ ಅವರಿಗೆ
ನೋಡ್ರಿ, ಎಲ್ಲ ನೋಡ್ರಿ, ಕೊಡೋನು ನಮ್ಮನ್ನಾಗಬೇಕು, ನೀಡೋನು ನಮ್ಮನ್ನಾಗಬೇಕು.
ಇದು ಕುಂತ್ಕೊಳ್ತಾರೆ.
ನೀಡೋನು ನಮ್ಮನ್ನಾಗಬೇಕು, ಕೊಡೋನು ನಮ್ಮನ್ನಾಗಬೇಕಂದ್ರಿಗಿನ ವಿಶಾಲವಾದಂಥ ಹೃದಯ ಇರಬೇಕು. ಎಲ್ಲ ಜಾತಿಯನ್ನು ಎಲ್ಲ ಧರ್ಮೀಯರನ್ನ ಕಾಪಾಡಿಕೊಂಡು ಕಪ್ಕೊಂಡು ಹೋಗೋಂಥ ವ್ಯಕ್ತಿ ಆಗಿರಬೇಕು. ಎಲ್ಲರಿಗೂ ಸಮಾನವಾದಂಥ ಅವ್ರಿಗೆ ಅಧಿಕಾರದಲ್ಲಿದ್ದಂಥ ಹಂಚುವಂಥ ಕೆಲಸ ಆಗಬೇಕು. ಅಂಥ ವ್ಯಕ್ತಿ ರಾಜಕಾರಣ ಅಂತೇಳಿ ಒಪ್ಕೊಂತೀವಿ.
ಹಾಗಾದ್ರೆ ಸಿದ್ದರಾಮಯ್ಯ ಅವರ ಬಜೆಟ್ ನ ನೀವು ಸಮರ್ಥನೆ ಮಾಡ್ತೀರೇನು ಸರ್ ಹಾಗಾದ್ರೆ?
ಅಲ್ಲ, ಸಮರ್ಥನೆ ಮಾಡೋಂಥ ಪ್ರಶ್ನೆ ಇಲ್ಲ ಅಂತೇಳಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ.
ನೋ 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 ನೋ, ಈಗ ಅವ್ರ ಹಂಚಿಕೆ ವಿಚಾರದಲ್ಲಿ ಸಮಾನ ಇದೆ ಅಂತ ಹೇಳಿದ್ರಿ.
ನಾನು ಭಾಳ ಕ್ಲಾರಿಟಿಯಾಗಿ ನೋಡ್ರಿ ಸರ್, ನಾನು ಈ ಬಜೆಟ್ ಸರಿ ಇಲ್ಲ ಅಂತೇಳಿ ನಾನು ಮಾಡ್ತಾ ಇದ್ದೀನಿ.
ಅಗ್ರಿ ಅಂತಂದ್ರೆ ನೀವು ಎಲ್ಲರಿಗೂ ಸಮಾನವಾಗಿ ನೀಡಿದ್ದಾರೆ.